ಸಿದ್ಧಾರೂಢ ಸ್ವಾಮಿಯನ್ನ ಮನಸ್ಸಿನಲ್ಲಿ ನೆನೆಸುತ್ತಾ, ಬಹುಶಃ ಇವತ್ತು ನಾವಿಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿ ಇಲ್ಲಿ ಒಂದು ಸಿದ್ಧಾರೂಢ ಕ್ಷೇತ್ರದಲ್ಲಿ ನಾವೊಂದು ಕಲ್ಯಾಣಿಯನ್ನು ಅಭಿವೃದ್ಧಿ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಉಪಸ್ಥಿತರಿದ್ದೇವೆ. ಬಂದಂಥವರೆಲ್ಲರನ್ನು ಗೌರವಿಸಿಕೊಳ್ಳುತ್ತಾ, ಸುಮಾರು 2016ರಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿ ಎಲ್ಲಿ ಎಲ್ಲ ಕೆರೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂದರೆ ಕೃಷಿಕ ಕೃಷಿ ಇದೆರಡೂ ಭಾಳ ಮುಖ್ಯವಾದ ವ್ಯವಸ್ಥೆ. ಈ ವ್ಯವಸ್ಥೆ ಇವತ್ತು ಎಲ್ಲಿ ಸಮಸ್ಯೆಗೆ ಉಂಟು ಮಾಡ್ತಾ ಇದೆ ಅಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಅಡಿ ಸಮಸ್ಯೆ ಮಾಡ್ತಾ ಇದೆ. ಈ ಸಮಸ್ಯೆಯನ್ನು ಮನಗಂಡಂಥ ಪೂಜ್ಯ ಹೆಗಡೆಯವರು ನೀರನ್ನು ಇಂಗಿಸಬೇಕು, ಓಡ್ತಾ ಇರುವ ನೀರನ್ನು ಹಿಡಿದಿಡಬೇಕು ಅನ್ನುವಂಥ ಆಶಯದೊಂದಿಗೆ ಕೆರೆಗಳ ಅಭಿವೃದ್ಧಿ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹುಶಃ ಇವತ್ತು ನಮ್ಮ ಒಂದು ರಾಜ್ಯದಲ್ಲಿ ಸುಮಾರು 1000 ಕೆರೆಗಳನ್ನು ಹೂಳೆತ್ತಿ ಆ ಕೆರೆಗಳಿಗೆ ಕಾಯಕಲ್ಪ ಕೊಡುವಂಥ ಕೆಲಸವನ್ನು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ಕೊಂಡು ಬಂದಿದೆ. ಇದರ ಜೊತೆ ಜೊತೆಯಾಗಿ ಆ ರೈತರು ಊರಿನವರು ಕೂಡ ಸಹಕಾರ ಕೊಟ್ಟು ನಮಗೆ ಒಂದಿಷ್ಟು ಕೆರೆಗಳ ಅಭಿವೃದ್ಧಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಇಲ್ಲಿ ಸಿದ್ಧಾರೂಢ ಕ್ಷೇತ್ರದಲ್ಲಿ ಒಂದು ಆಶಯ ಇತ್ತು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಈ ಒಂದು ಕೆರೆಯನ್ನು ಹೂಳೆತ್ತಬೇಕು ಅಥವಾ ಕೆರೆ ಒಂದು ಕಲ್ಯಾಣಿಯನ್ನು ಮಾಡಬೇಕು ಅನ್ನುವಂಥ ಆಶಯದೊಂದಿಗೆ ಒಂದು ಸುಮಾರು 2-3 ವರ್ಷದಿಂದ ಈ ಬಗ್ಗೆ ಚಿಂತನೆ ನಡ್ಕೊಳ್ತಾ ಬರ್ತಾ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಅದು ಸಾಧ್ಯ ಆಗಿರಲಿಲ್ಲ. ಈ ವರ್ಷದಲ್ಲಿ ಬಹುಶಃ ನಾವು ಅಲ್ಲಿಯ ಕಾರ್ಯಕ್ರಮಕ್ಕೂ ಇಲ್ಲಿಯ ಕಾರ್ಯಕ್ರಮಕ್ಕೂ ವ್ಯತ್ಯಾಸ ಏನು ಕೇಳಿದರೆ, ಒಂದು ಕೆರೆಯನ್ನು ತಗೊಂಡ್ರೆ ನಾವು ಸಂಪೂರ್ಣವಾಗಿ ಅದನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಆದರೆ ಇಲ್ಲಿ ಮಠದ ವತಿಯಿಂದ ಮಠ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಎರಡು ಜೊತೆಯಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಅಂದರೆ ಈ ಕಲ್ಯಾಣಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದರ ಒಂದು ಇವತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಸುಮಾರು 2.5 ಲಕ್ಷ ರೂಪಾಯಿಯಷ್ಟು ಅನುದಾನವನ್ನು ಶ್ರೀ ಕ್ಷೇತ್ರದಿಂದ ಈ ಕಲ್ಯಾಣಿ ಅಭಿವೃದ್ಧಿಗೆ ವಿನಿಯೋಗ ಮಾಡಲಿಕ್ಕೆ ಪೂಜ್ಯ ಹೆಗಡೆಯವರು ಅಂದರೆ ನಮ್ಮ ನಿಯಮಗಳು ಅಥವಾ ಇದನ್ನು ಬಿಟ್ಟುಕೊಂಡು, ಅಂದರೆ ನಾವೊಂದು ಕೆರೆಯನ್ನು ಹೂಳೆತ್ತು ಎಲ್ಲ ವ್ಯವಸ್ಥೆಯನ್ನು ಬಿಟ್ಟುಕೊಂಡು ಈ ಮಠದ ಒಂದು ವ್ಯವಸ್ಥೆಗೋಸ್ಕರ ಪೂಜ್ಯ ಹೆಗಡೆಯವರು 2.5 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಮಂಜೂರಾತಿ ಮಾಡಿದ್ದಾರೆ. ಅಷ್ಟೇ ಅನುದಾನವನ್ನು ಮಠ ಕೂಡ ಹಾಕಿ ಈ ಕಾರ್ಯಕ್ರಮದಲ್ಲಿ ಒಂದು ಕಲ್ಯಾಣವನ್ನು ಮಾಡಿ ಈ ಕಲ್ಯಾಣಿ ಮೂಲಕ ಒಂದಿಷ್ಟು ನೀರಿನ ವ್ಯವಸ್ಥೆಯನ್ನು ನೀಗಿಸಿಕೊಳ್ಳುವಂಥ ವ್ಯವಸ್ಥೆ ಇವತ್ತು ಆಗಲಿಕ್ಕಿದೆ. ಅದರ ಒಂದು ಪ್ರಥಮ ಹೆಜ್ಜೆಯಲ್ಲಿ ನಾವು ಇವತ್ತು ಇದನ್ನು ಮಾಡಿದ್ದೀವಿ. ನಮ್ಮ ಪೂಜ್ಯ ಶಿವಾನಂದ ಭಾರತಿ ಸ್ವಾಮೀಜಿಯವರು, ಚಿದಾನಂದ ಭಾರತಿ ಸ್ವಾಮೀಜಿಯವರು ಇವತ್ತಿಲ್ಲಿ ಉಪಸ್ಥಿತರಿಲ್ಲ ಅನಿವಾರ್ಯ ಕಾರಣದಿಂದ. ಆದರೆ ಅವರ ಒಂದು ವ್ಯವಸ್ಥೆ ಇಡಿ ಅಂದರೆ ಅವರು ಒಂದು ಮಾತನ್ನು ಹೇಳಿದರು ನನಗೆ, ನಾನು ಇಲ್ದಿದ್ರು ಕೂಡ ನಾನು ಇದ್ದದ್ದ ಹಾಗೆ ನೀವು ಭಾವಿಸಿ ಅಂತ ಹೇಳಿ. ಬಹುಶಃ ಇವತ್ತು ಅವರ ಅನುಪಸ್ಥಿತಿಯನ್ನು ಉಪಸ್ಥಿತಿಯಾಗಿ ಭಾವಿಸಿಕೊಂಡು ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತೃಶ್ಯಾಮನವರ ಕೃಪಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ಈ ದಿನ ನಾವು ಶ್ರೀ ಸಿದ್ಧಾರೂಢ ಮಠದಲ್ಲಿ ಸಿದ್ಧಾರೂಢ ಕಲ್ಯಾಣಿಯನ್ನು ನಾವು ಈಗಿನ ಉದ್ಘಾಟನೆ ಚಾಲನೆ ನೀಡಿದ್ದೀವಿ. ಈ ಚಾಲನೆ ನೀಡಿದಂತಹ ಮಾನ್ಯ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಎಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಮಾನ್ಯ ಯೋಜನಾಧಿಕಾರಿಗಳು ಸದಾಶಿವಗೌಡ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತೇವೆ.
ಹಾಗೂ ಇಲ್ಲಿನ ಭಕ್ತ ಮಂಡಳಿಯವರಿಗೂ ಹಾಗೂ ಒಕ್ಕೂಟ ಅಧ್ಯಕ್ಷರಿಗೂ, ಎಲ್ಲ ನಮ್ಮ ಸಂಘದ ಸದಸ್ಯರಿಗೂ, ಎಲ್ಲ ಭಕ್ತಾದಿಗಳಿಗೂ, ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಮಾಜಿ ಸದಸ್ಯರಿಗೂ, ಅಧ್ಯಕ್ಷರಿಗೂ ಸಮೇತ ಎಲ್ಲರಿಗೂ ಸಮೇತನು ಎಲ್ಲರಿಗೂ ಹೃದಯಪೂರ್ವಕ, ಆಮೇಲೆ ಪತ್ರಕರ್ತರಿಗೂ ಸಮೇತ ಎಲ್ಲರಿಗೂ ಸಮೇತ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ ಮುಂದಿನದಾಗಿ ಮಾಹಿತಿ ಮಾರ್ಗದರ್ಶನವನ್ನು ಮಾನ್ಯ ಜಿಲ್ಲಾ ನಿರ್ದೇಶಕ ಸರ್ ಅವರು ತಿಳಿಸಿಕೊಡ್ತಾರೆ.